ಆಯುಧ ಪೂಜೆಯ ದಿನ ಅನವಶ್ಯಕವಾಗಿ ನೀರನ್ನ ಬಳಸಬೇಡಿ. ಅನಗತ್ಯವಾಗಿ ಕಾವೇರಿ ನೀರು ಪೋಲು ಮಾಡಿದ್ರೆ ಹುಷಾರಾಗಿರಿ. ಹಬ್ಬದ ದಿನ ಕಾವೇರಿ ನೀರಲ್ಲಿ ಕಾರು, ಬೈಕು ಯಾವುದು ಕೂಡ ತೊಳೆಯಂಗಿಲ್ಲ. ಆಯುಧ ಪೂಜೆ ಬಂದಿದ್ಯಪ್ಪ, ನಮ್ಮ ಕಾರ್ನೆಲ್ಲ ತೊಳೆದಿಟ್ಬಿಡೋಣ, ಬೈಕೆಲ್ಲ ತೊಳೆದಿ ತೊಳೆದಿಡೋಣ, ಮನೇಲಿ ಏನು ಇದ್ದಿದ್ದಾವೆ ಆಯುಧಗಳದೆಲ್ಲವನ್ನು ಕೂಡ ವಾಶ್ ಮಾಡೋಣ ಅನ್ನೋ ಯೋಚನೆ ಮಾಡಕ್ ಹೋಗಬೇಡಿ. ಏನಾದ್ರೂ ನೀರೇನಾದ್ರೂ ಪೋಲ್ ಮಾಡಿದ್ರೆ ಹುಷಾರಾಗಿರ್ಬೇಕು ನೀವು. ಹಬ್ಬಕ್ಕೆ ಕಾವೇರಿ ನೀರು ಪೋಲು ಮಾಡಿದ್ರೆ ಹುಷಾರಂತ B W S S B ಎಚ್ಚರಿಕೆ ಕೊಟ್ಟಿದೆ. ನೀರೇನಾದ್ರು ಪೋಲ್ ಮಾಡಿದ್ರೆ ಐದು ಸಾವಿರ ಬರೋಬ್ಬರಿ ಫೈನ್ ಬೀಳುತ್ತೆ ನಿಮ್ಗೆ. ಕುಡಿಯುವ ನೀರು ಪೋಲ್ ಮಾಡಿದ್ರೆ ದಂಡಂ ದಶಗುಣಂ ಈ ಅಸ್ತ್ರವನ್ನ ಪ್ರಯೋಗ ಅಂತೂ ಮಾಡ್ತಾರೆ. ಕಾವೇರಿ ನೀರು ಕುಡಿಯುವುದಕ್ಕೆ ಮಾತ್ರ ಬಳಕೆಗೆ ಅವಕಾಶ ಇದೆ. ಅನಗತ್ಯವಾಗಿ ನೀರನ್ನ ಬಳಕೆ ಮಾಡಂಗಿಲ್ಲ. ಜೊತೆಗೆ ಆಯುಧ ಪೂಜೆ ಬಂದಿದೆ, ನಮ್ಮ ಮನೆಯಲ್ಲಿರುವಂತಹ ಕಾರು, ಬೈಕು, ಸೈಕಲ್ ಇದೆಲ್ಲವನ್ನು ಕೂಡ ನೀರಿನಲ್ಲಿ ವಾಶ್ ಮಾಡಿಬಿಡೋಣ, ಆಮೇಲೆ ಪೂಜೆಗೆ ಸರಿ ಆಗುತ್ತೆ ಅಂತ ನೀವೇನಾದ್ರೂ ಯೋಚನೆ ಮಾಡ್ತಿದ್ರೆ ಸ್ವಲ್ಪ ಹುಷಾರಾಗಿರಿ. ಏಕೆಂದ್ರೆ B W S S B ಈಗ ವಾರ್ನಿಂಗ್ ಕೊಟ್ಟಿದೆ, ಏನಾದ್ರೂ ಅನವಶ್ಯಕವಾಗಿ ಕುಡಿಯುವ ನೀರನ್ನ ಬಳಕೆ ಮಾಡ್ಕೊಂಡ್ರೆ ಐದು ಸಾವಿರ ಫೈನ್ ಅನ್ನ ನೀವು ಕಟ್ಟೋದಿಕ್ಕೆ ರೆಡಿ ಇದ್ರೆ ಉಪಯೋಗಿಸಬಹುದು.